ಶಿವಾನಂದ್ ಕಲಬುರಗಿ ಅಂತ ಕಲಬುರಗಿಯಿಂದ ಬಂದಿದ್ರು. ಸಾಹೇಬರು ಫಸ್ಟ್ ಯಾದಗಿರಿಗೆ ಕಮಿಷನರ್ ಆಗಿ ಬರ್ತಾರೆ. ಅಲ್ಲಿ ನಮ್ಮ ಸಮುದಾಯದವರಿಗೆ ಮೇಲ್ವರ್ಗದವರು ಒಂದು ಕೋಣೆಗೆ ಹಾಕಿ ಒಂಬತ್ತು ಜನಕ್ಕೆ ಬೆಂಕಿ ಇಟ್ಟು ಕೊಲ್ಲುವಂತ ಒಂದು ಷಡ್ಯಂತ್ರ ನಡೆಯುತ್ತೆ. ಆ ಸಂದರ್ಭದಲ್ಲಿ ನಾವಿನ್ನ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ವಿ. ಆಗ ನಾವು ಹೆಂಗೋ ರಾತ್ರಿ ನಾನು ಮತ್ತು ಪರಶುರಾಮ್ ಅಂತ ಇಲ್ಲಿ ಫೋಟೋ ಇದೆಯಲ್ಲ ಅಧ್ಯಕ್ಷರಾಗಿ ಮತ್ತು ನಾನು ಗುಲ್ಬರ್ಗದಿಂದ ಮಾಡಿದ್ದೆ. ಅವರಿಲ್ಲಿ ರಾತ್ರಿ ಓಡ್ಕೊ ಬಂದು ಸಾಹೇಬ್ರ ಹತ್ರ ಫೋನ್ ಮಾಡಿಸಿದ ಮೇಲೆ ಆ ಒಂಬತ್ತು ಜನ ಸಜೀವವಾಗಿರ್ತಕ್ಕಂಥ ಬದುಕನ್ನ ಸಾಹೇಬರು ನಮಗೆ ಉಳಿಸ್ಕೊಟ್ಟಿದ್ದಾರೆ. ಇಮಿಡಿಯೇಟ್ಲಿ ಅಲ್ಲಿರ್ತಕ್ಕಂಥ ಎಸ್ ಪಿ ಅವ್ರಿಗೆ ಮಾತಾಡಿ, ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಮಾತಾಡಿ ಅಲ್ಲಿ ಒಂಬತ್ತು ಜನ ಸಜೀವನ್ನ ಉಳಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ ಸರ್. ಆಮೇಲೆ ಸುಮಾರು ಜನ ನಮ್ಮ ಯಾದಗಿರಿಯಲ್ಲಿ ಲಕ್ಷಾಂತರ ಜನ ನಿರುದ್ಯೋಗಿಗಳಿಗೆ ಕೆಲಸ ಕೊಡುವಂಥದ್ದಾಗಲಿ, ಆಮೇಲೆ ಅವರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿರುವಂಥ ಸಂದರ್ಭದಲ್ಲಿ ಅವರ ಗಗನ ಸಖಿ ಆಗಿರಲಿ, ನರ್ಸಿಂಗ್ ಅಂತದಾಗಿರಲಿ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ದೀನ ದಲಿತರಿಗೆ ಜಾತ್ಯತೀತವಾಗಿ ಅವರು ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ಸಾಹೇಬರಿಗೆ ನಾವು ಯಾವತ್ತೂ ಕೂಡ ಋಣಿ ಆಗ್ತೀವಿ. ವೈಯಕ್ತಿಕವಾಗಿ ನಮಗೆ ನಮ್ಮ ದೊಡ್ಡಪ್ಪ ಕೂಡ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಒಂಬತ್ತು ಸಲ ವಿನ್ ಆಗ್ತಾರೆ. ನಮಗೂ ಕೂಡ ವೈಯಕ್ತಿಕವಾಗಿ ಶಾಲೆಗಳು ಕಟ್ಟುವುದಾಗಲಿ ಅಥವಾ ಕೆಲವು ನಾಲ್ಕೈದು ಹಾಸ್ಟೆಲ್ಗಳನ್ನು ಓಪನ್ ಮಾಡೋದಾಗಲಿ ಸಾಹೇಬರು ಅಧಿಕಾರದಲ್ಲಿದ್ದಾಗ ನಮ್ಮೆಲ್ಲರಿಗೂ ಕೂಡ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಪರವಾಗಿ ಸಾಹೇಬರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ನೆಮ್ಮದಿ ಮತ್ತು ಆ ದುಃಖವನ್ನು ಭರಿಸಿಕೊಳ್ಳುವಂಥ ಭಗವಂತ ಕಾ ಶಕ್ತಿ ಕೊಡಲಿ ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ ತಮ್ಮ ಮೂಲಕ.
ಒಂದು ದೂರಾಗುವಿಕೆ ಯಾರಿಗೂ ನಂಬಲಿಕ್ಕೆ ಅಸಾಧ್ಯವಾದಂಥ ಮಾತು. ಬಹಳಷ್ಟು ಜನಕ್ಕೆ ಅವರ ಕುಟುಂಬದವರಿಗೆ ವಿಶೇಷವಾಗಿ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿನ ನೀಡಲಿ ಅಂತ ಭಗವಂತ ಪ್ರಾರ್ಥಿಸ್ತೀನಿ.
ಸರಿ, ಅಂತ್ಯಕ್ರಿಯೆ ಎಲ್ಲಿ ಮಾಡೋಂಥ ಪ್ಲಾನ್ ಆಗಿದೆ? ಕುಟುಂಬಸ್ಥರ ಜೊತೆ ಚರ್ಚೆ ಆಯ್ತಲ್ಲ ಹಾಗಾದ್ರೆ?
ಇಲ್ಲ, ನಾನು ಅವರ ಜೊತೆ ಮಾತಾಡಿಲ್ಲ. ಅದು ಅವ್ರ ಮನೆಯವ್ರ ಜೊತೆ ವಿಚಾರ. ಈ ವಿಚಾರದಲ್ಲಿ ನಾವು ಪ್ರಸ್ತಾಪ ಮಾಡಿಲ್ಲ. ಅವ್ರ ಭಾವನೆಗಳು ಬೇರೆ. ನಾವು ಈ ವಿಚಾರದಲ್ಲಿ ಭಾಗಿಯಾಗೋದಷ್ಟೇ. ನಮ್ಮ ಸಮಾಜದಲ್ಲಿ ಶಿಕ್ಷಣದ ಮುಖಾಂತರ ತನ್ನ ಪ್ರತಿಭೆಯನ್ನು ಹೊರಗೆಚ್ಚಿ ವಿದ್ವತ್ತನ್ನು ಪಡೆದು ಅದರ ಮುಖಾಂತರ ಅಧಿಕಾರವನ್ನು ಪಡೆದು ಬಾಬಾ ಸಾಹೇಬರ ಅನುಯಾಯಿಗಳು ಸಮಾಜಕ್ಕೆ ತನ್ನ ಶಕ್ತ್ಯಾನುಸಾರ ಸೇವೆ ಮಾಡ್ತಕ್ಕಂಥ ಕನಸನ್ನು ಹೊತ್ತು ಹಲವಾರು ಹೋರಾಟಗಳನ್ನು ಮಾಡಿ ಯಶಸ್ಸನ್ನು ಪಡೆದರು. ಕೆಲವು ವಿಚಾರಗಳಲ್ಲಿ ಅವರು ಯಶಸ್ಸನ್ನು ಪಡೀಲಿಕ್ಕಾಗಲಿಲ್ಲ.
ಆದರೆ ಉದ್ದೇಶ ಸಮಾಜಕ್ಕೆ ಒಂದಲ್ಲ ಒಂದು ಒಳಿತನ್ನು ಉಂಟು ಮಾಡಬೇಕು, ಬಾಬಾ ಸಾಹೇಬರ ಚಿಂತನೆಗಳಲ್ಲಿ ನಾವು ಬದುಕಬೇಕು ಅನ್ನೋಂಥ ಮಹಾನ್ ಒಂದು ಚಿಂತಕ ಇವತ್ತು ನಮ್ಮ ಸಮಾಜದಿಂದ ಅಗಲಿದ್ದಾರೆ. ವಿಶೇಷವಾಗಿ ಅವರಿಗೆ ರಾಜ್ಯಾದ್ಯಂತ ಅಪಾರ ಅಭಿಮಾನಿ ಬಂಧುಗಳಿದ್ದಾರೆ. ನಮ್ಮದೇ ಆದಂಥ ಒಂದು ಸಮುದಾಯದ ಒಂದು ಹೆಸರಿನಲ್ಲಿ ಸಂಘಟನೆಯನ್ನು ಪ್ರಾರಂಭ ಮಾಡಿದಂಥ ಪ್ರಥಮ ಅಧಿಕಾರಿ ಅಥವಾ ನಮ್ಮ ಸಮಾಜದಲ್ಲಿ ಪ್ರಥಮ ವ್ಯಕ್ತಿ.